Hi friends, welcome to Vilasini hobbies channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇದು ಬೆಳಿಗ್ಗೆ ಒಂಬತ್ತು ಗಂಟೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೆ ನೋಡಿ, ಒಂಬತ್ತು ಗಂಟೆ ಆಗಿದೆ ಅಲ್ವಾ? ಹಾಗೆ ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕ್ತಾ ಇದ್ದೇನೆ. ಅಂದರೆ ಸ್ವಲ್ಪ ಬಟ್ಟೆ ಹಾಕಿ ನೆನೆಸಿಟ್ಟಿದ್ದೆ. ಈಗ ಒನ್ ಅವರ್ ಬಿಟ್ಟು ಸ್ಟಾರ್ಟ್ ಮಾಡಬೇಕು. ಈಗ ಈ ರೀತಿ ಸೋಪಿನ ಪುಡಿ ಹಾಕಿ ನೆನೆಸಿಡ್ಬೇಕು. ಆದರೆ ಸೋಪಿನ ಪುಡಿ ಒಳ್ಳೆ ಕ್ವಾಲಿಟಿದಾಗಿರಬೇಕು, ಕ್ಲೀನ್ ಆಗಿಬಿಡತ್ತೆ ಆಯಿತಾ. ಒಂದು ಎರಡು ಸೆಕೆಂಡ್ ಈ ರೀತಿ ಮಾಡಿ ಇಟ್ಟಿದ್ರೆ ಆಯ್ತು, ಎಲ್ಲ ನೆನೆಯುತ್ತೆ. ಹಾಗೆ ನಮ್ಮದು ನೀರು ಬಂತು, ತೋರಿಸ್ತೇನೆ. ನೀರು ಬಂದಿದೆ, ನಮ್ಮ ನಗರಸಭೆ ನೀರು. ಅಂದರೆ ನಿಧಾನವಾಗಿ ಬರ್ತದೆ, ಅಂದರೆ ತುಂಬ ಜಾಸ್ತಿ ಬರಲ್ಲ, ಬರೀಕಾಗಿ ಬರುತ್ತೆ. ಸ್ವಲ್ಪ ಅದು ಹೋಗೋ ಟೈಮ್ ಇರುತ್ತೆ ನೋಡಿ, ಅಂಥ ಟೈಮಲ್ಲಿ ಸ್ವಲ್ಪ ಫಾಸ್ಟ್ ಬರುತ್ತೆ. ನಾವು ಇದನ್ನು ಹಿಡಿದಿಟ್ಕೋಬೇಕು, ಯಾಕಂದರೆ ನಮಗೆ ನಳದ ನೀರು ಕುಡಿದು ರೂಢಿಯಾಗಿದೆ. ಬಾವಿ ನೀರು ಈಗಷ್ಟೇ ಬಾವಿ ನೀರು ಅಂದರೆ ಬಾವಿ ತೋಡಿದ್ರಲ್ವ, ರೂಢಿ ಮಾಡ್ಕೋಬೇಕು ಇನ್ನು ಮುಂದೆ. ಹಾಗೆ ಎರಡು ಡ್ರಮ್ಮನ್ನು ತುಂಬಿಕೊಂಡೆ ಇವತ್ತು. ಇನ್ನೂ ಒಂದು ಸ್ವಲ್ಪ ಬೇಕನ್ಸತ್ತೆ, ಈ ಡ್ರಮ್ಮಿಗೆ ಸ್ವಲ್ಪ ಬೇಕು. ಇದು ಕೂಡ ತುಂಬಿತು. ಹಾಗೆ ಎರಡು ಡ್ರಮ್ ತುಂಬಿಟ್ಕೊಂಡ್ರೆ ಆಯಿತು. ಡೈಲಿ ನೀರು ಬಿಡ್ತಾರೆ ಈಗ. ಮೊದಲೇನಾಗಿತ್ತು ಗೊತ್ತಾ, ಎರಡು ದಿನಕ್ಕೊಮ್ಮೆ ನೀರನ್ನೇ ಬಿಡ್ತಾ ಇದ್ರು. ಅಂದರೆ ಎರಡು ದಿನಕ್ಕಾದರೂ ಎಷ್ಟು ಬರ್ತಿತ್ತು ಗೊತ್ತಾ? ನಮ್ಮದು ಸ್ವಲ್ಪ ಗುಡ್ಡದ ಮೇಲಿದೆ ಅಲ್ವಾ ಮನೆ, ಗುಡ್ಡದ ಮೇಲಿದೆ ನಮ್ಮ ಮನೆ, ಗುಡ್ಡದ ಕೆಳಗೆ ಡೌನಲ್ಲಿದೆ. ಹಾಗಾಗಿ ನೀರು ಮೇಲೆ ಹತ್ತಿ ಬರಲ್ಲ. ಅದರಲ್ಲೂ ನಾವು ಮನೆ ಹಿಂದ್ಗಡೆ ತಂದಿದ್ವಿ ನಳನ. ಈ ಮನೆ ಕೆಲಸ ಮಾಡುವಾಗ ಮನೆ ಹಿಂದ್ಗಡೆ ನಳ ತಂದಿದ್ವಿ. ಅದು ಏನಾಗತ್ತೆ ಗೊತ್ತಾ, ಹಿಂದೆ ಬಂದು ಡೌನಲ್ಲಿ ಬಂದು ನಂತರ ನಂತರ ಮತ್ತೆ ಮೇಲೆ ಬಂದು ಮನೆ ಒಳಗೆ ಬಂದಿದೆಯಲ್ವಾ, ನೀರು ಸ್ವಲ್ಪ ಬಾರೀಕ್ ಬರುತ್ತೆ, ಮೇಲೆ ಹತ್ತಲ್ಲ. ಅಂದ್ರೆ ನೀರು ಬಿಟ್ಟು ಒಂದು ಐದು ಹತ್ತು ನಿಮಿಷ ಆಗಿರ್ಬೇಕು ಮನೆ ಒಳಗಡೆ ಬರಲಿಕ್ಕೆ. ಹಾಗಾಗಿ ನಮಗೆ ನೀರು ಸ್ವಲ್ಪ ಅಂದ್ರೆ ಹಿಡಿದಿಟ್ಕೋಬೇಕಾಗತ್ತೆ ಬರೋ ಟೈಮಲ್ಲಿ. ಈಗ ನೋಡಿ ಬರ್ತಾ ಇದೆ, ಇಲ್ಲಿ ಬರ್ತಾ ಇದೆಯಾ? ನಾನು ಇಲ್ಲಿ ಬಂದ್ ಮಾಡಿದ್ರೆ ಅಲ್ಲಿ ಹೋಗತ್ತೆ, ಟಾಕಿಗೆ ಹೋಗತ್ತೆ. ಮನೆ ಹೊರಗಡೆಯಿಂದ ಟಾಕಿ ಈ ರೀತಿ ವ್ಯವಸ್ಥೆ ಮಾಡಿದ್ರು. ಈ ಟಾಕಿ ಆದ್ರೂ ಎಷ್ಟು ಆಳ ಇದೆ ಗೊತ್ತಾ, ಮೂರ್ ಸಾವಿರ ಲೀಟರ್ ಮೇಲೆ ಹಿಡಿಯುತ್ತೆ. ಅಂದ್ರೆ ಮೊದ್ಲೊಂದು ಟಾಕಿ ಒಂದು ಸಾವಿರ ಟಾಕಿ ಒಂದು ಸಾವಿರ ನೀರು ಹಿಡಿತಿತ್ತು, ಒಂದು ಸಾವಿರ ಲೀಟರ್. ನಂತರ ನಾವು ಅದನ್ನೇ ದೊಡ್ಡ ಮಾಡಿದ್ವಿ, ಮತ್ತು ಮೇಲೆ ಎತ್ತರಕ್ಕೆ ಕಟ್ಟಿ ಅದಕ್ಕೆ ಅದ್ರ ಒಳಗಡೆ ಟೈಲ್ಸ್ ಹಾಕಿ ಈ ರೀತಿ ಮಾಡಿದ್ರಲ್ವಾ, ಹಾಗಾಗಿ ಜಾಸ್ತಿ ನೀರು ಹಿಡಿಯುತ್ತೆ. ನಮಗ್ ಸಾಕಾಗತ್ತೆ. ನಾವು ಮೂರು ಮಂದಿ ಇದ್ದೀವಲ್ಲ, ಮೂರು ಅಥವಾ ನಾಲ್ಕು, ನನ್ನ ದೊಡ್ಡ ಮಗ ಬಂದ್ರೆ ನಾಲ್ಕು ಮಂದಿ, ಹೀಗೆ ನಾಲ್ಕು ಮಂದಿ ಇದ್ದೀವ, ಅವ್ನು ಬಂದಾಗ್ಲೂ ಸಾಕಾಗತ್ತೆ ನಮ್ಗೆ. ಹೀಗೆ ಡೈಲಿ ನೀರು ಬಿಟ್ಟಿದ್ರೆ ನಮ್ಗೆ ಜಾಸ್ತಿನೇ. ದಿನ ಬಿಟ್ಟು ದಿನ ಬಿಟ್ಟಿದ್ರು ಕೂಡ ಎರಡು ದಿನಕ್ಕೊಮ್ಮೆ ನೀರು ಬಿಟ್ಟಿದ್ರು ಆದಷ್ಟು ಸಾಕಾಗತ್ತೆ ನಮ್ಗೆ. ಈ ರೀತಿ ಇದೆ ಗೊತ್ತಾ. ಹಾಗೆ ಇವತ್ತು ನಮ್ಮದು ಪಿ ಒ ಪಿ ಕೆಲಸ ಮಾಡ್ಲಿಕ್ಕೆ ಬರ್ತೆ ಅಂದಿದ್ರಲ್ವಾ, ಬಂದಿದ್ದಾರೆ ಅವರು. ವಸ್ತುವನ್ನಿಟ್ಟು ಮತ್ತು ಹೋದರು. ಈಗ ಬರ್ಬೋದು ಈಗ. ಅದಕ್ಕೆ ಡೋರನ್ನು ತೆಗೆದಿಟ್ಟಿದೆ, ಬರ್ಬೋದು ಅಂದ್ಕೊಂಡು. ಬರ್ತಾರೋ ಗೊತ್ತಿಲ್ಲ, ಅವ್ರು ಬಂದು ಇಟ್ಟು ಹೋದರು, ಬರ್ಬೋದು ಈಗ. ನೋಡುವ, ಪಿ ಒ ಪಿ ಮಾಡೋದು ಯಾವ ರೀತಿ ಅಂತ ತೋರಿಸ್ತೇನೆ, ಓಕೆನಾ? ಇವತ್ತು ಸ್ವಲ್ಪ ಕಾಯಬೇಕು, ಬಾಗಿಲ ತೆಗೆದೇ ಇಡಬೇಕಾಗತ್ತೆ, ಅಂದರೆ ಅವ್ರು ಕೆಲಸ ಮಾಡ್ತಾ ಇರ್ತಾರಲ್ವಾ ಮನೆ ಒಳಗಡೆ.
ಫ್ರೆಂಡ್ಸ್, ಈಗ ಎಲೆ ಬಳ್ಳಿಯನ್ನ ನೆಡುವುದು ಯಾವ ರೀತಿ ಅಂತ ನಿಮ್ಗೆ ಹೇಳ್ಕೊಡ್ತೇನೆ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ಇದೇನೇ ಇಂಪಾರ್ಟೆಂಟ್ ಆಗಿದೆ. ನಾನು ಮಳೆ ಬಿದ್ದಾಗ ಏನ್ ಮಾಡಿದೆ ಗೊತ್ತಾ, ಒಂದು ಕವರ್ ಇರುತ್ತೆ ನೋಡಿ, ಗಿಡ ನೆಡೋ ಕವರ್ ಅಲ್ಲಿ ಸ್ವಲ್ಪ ಮಣ್ಣು ಹಾಕಿ ಹಾಗೆ ನೆಟ್ಟದ್ದು. ತುಂಬಾ ನೀರ್ ಬೀಳೋ ಕಡೆ ಇರ್ಲಿಲ್ಲ ಅಂದ್ರೆ ಕೊಳತೋಗುತ್ತೆ, ತುಂಬಾನೇ ಸೂಕ್ಷ್ಮ ಇದು. ಯಾ ಕೆಲವೊಬ್ರು ನೆಟ್ಟಿದ್ರೆ ಬದುಕಲ್ಲ, ಹೀಗೆಲ್ಲ ಆಗತ್ತಲ್ವಾ. ಹಾಗೆ ಅದಕ್ಕೆ ನಾವು ಈ ಬಿಸಿಲು ತಾಗದೇ ಇರೋ ಜಾಗದಲ್ಲಿ ಇಟ್ಟರೂ ಕೂಡ ಬದುಕಲ್ಲ. ಇದನ್ನು ನಾನು ಮಳೆಗಾಲದಲ್ಲಿ ಹಾಗೆ ಸುಮ್ಮನೆ ಮಣ್ಣು ಹಾಕಿ ನೆಟ್ಟದ್ದು. ಅಂದ್ರೆ ಅದಕ್ಕೆ ಬೇರ್ ಬರ್ಬೇಕಲ್ವಾ, ಚೆನ್ನಾಗಿ ಬೇರ್ ಬರ್ಬೇಕು, ಆ ರೀತಿ ನಾನು ನೆಟ್ಟದ್ದು. ಅದಕ್ಕೆ ಬೇರೆ ಅದು ನೆಡುವುದು ಬೇರೆ ಇರುತ್ತೆ, ಅದು ಮಳೆಗಾಲದಲ್ಲಿ ನೆಡೋ ರೀತಿನೇ ಬೇರೆ ಇರುತ್ತೆ. ಮಳೆಗಾಲದ ನಂತರ ನಾವು ಅದನ್ನ permanent ಆಗಿ ಮತ್ತೆ ನಾವು ಬೇರೆ ಪಾಟ್ ಎಲ್ಲ ಚೇಂಜ್ ಮಾಡೋ ಕೆಲಸ ಇಲ್ಲ, ಹಾಗೆ ಅಂತ ಪಾಟ್ ಅಲ್ಲಿ ನಾವು ನೆಡುವುದು ಯಾವ ರೀತಿ ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೇನೆ ಇವತ್ತು. ನಿಮ್ಮಲ್ಲಿ ಪಾಟ್ ಇದ್ರೆ ಪಾಟ್ ಅನ್ನ ತಕೊಳ್ಳಿ. ನಾನೊಂದು ನಮ್ಮನೇಲಿ ಬೇಡದೆ ಇರೋದು ಕೊಡ ಇತ್ತಲ್ವಾ, ಆ ಕೊಡ ದೊಡ್ಡದಿತ್ತು, ಅದನ್ನ ಮೇಲ್ಭಾಗ ಸ್ವಲ್ಪ ಕಟ್ ಮಾಡಿ ಈ ರೀತಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದ್ರಲ್ಲಿ ಈಗ ನೆಡ್ತಾ ಇದ್ದೇನೆ. ಎರಡು ಗಿಡ ಇದೆ ಈಗ ನಾನು ನೆಡ್ತಾ ಇರೋದು. ಎರಡು ಮಣ್ಣಿನ ಇದು ಕೊಟ್ಟೆ ಇದೆ ನೋಡಿ, ಕೊಟ್ಟೆಯಲ್ಲಿ ಇದೆ ಅದು. ಅದನ್ನ ಮೊದ್ಲು ತೆಕ್ಕೋಬೇಕು, ಹಾಗೆ ನಾವು ಎಳೆದು ಬಿಟ್ರೆ ಹರಿದೋಗತ್ತೆ. ಈ ರೀತಿ ಸ್ವಲ್ಪ ಮಣ್ಣನ್ನೆಲ್ಲ ತೆಗೆದು ಕವರನ್ನ ಕಟ್ ಮಾಡಿ ತೆಗಿಬೇಕು ಹೀಗೆ. ಮತ್ತೆ ಅದು ಮಣ್ಣು ನಮ್ಗೆ ಯೂಸ್ ಆಗತ್ತೆ. ಆಮೇಲೆ ಇದನ್ನ ನಾವು ನೆಲಕ್ಕೆ ಹಾಕ್ಬೋದು. ನೆಲಕ್ಕೆ ಹಾಕಿದ್ರೆ ಏನಾಗತ್ತೆ ಗೊತ್ತಾ, ಅದು ಹಬ್ಲಿಕ್ಕೆ ಜಾಗ ಬೇಕಲ್ವಾ. ಅದಕ್ಕೆ ನಾನೀಗ ನಮ್ದಲ್ಲಿ ಮನೆ ಹಿಂದೆ ಅಥವಾ ಸೈಡ್ ಎಲ್ಲಾದ್ರೂ ಆ ಕಿಟಕಿ ಅಂದ್ರೆ ಪರದೆ ತರ ಇರುತ್ತೆ ನೋಡಿ, ಅಲ್ಲೇ ಸೈಡ್ ಇಟ್ಟಿದ್ರೆ ಒಂದು ಕೋಲ್ ಕೊಟ್ಟಿದ್ರೆ ಅದು ಹಬ್ತಾ ಹೋಗತ್ತೆ. ಅದಕ್ಕೆ ನಾನೀಗ ಸರಿಯಾಗಿ ನೀಟಾಗಿ ಇನ್ನು ಮುಂದೆ ಅದನ್ನ ನಾವು ಚೇಂಜ್ ಮಾಡೋ ಕೆಲಸ ಇಲ್ಲ, ಹಾಗೆ permanent ಆಗ್ಬಿಡುತ್ತೆ ಅದು ಗಿಡ, ಓಕೆನಾ. ಅದನ್ನ ನಾವು ಉಳಿಸ್ಕೋಬೇಕು. ಇದು ತುಂಬಾ ಮಳೆ ಬೀಳಿದ್ರು ತುಂಬಾನೇ ಕಷ್ಟ, ಇದು ಬದುಕೋದೇ ಇಲ್ಲ ಇದು. ಹಾಗೆ ಮಳೆ ಇಲ್ಲದೆ ಇದ್ರು ಅಂದ್ರೆ ತಂಪು ಜಾಗದಲ್ಲಿ ಇಟ್ಟರು ಕೂಡ ಬದುಕಲ್ಲ. ನೋಡಿ, ಈಗ ನಾನು ಬುಡದಲ್ಲಿ ಸ್ವಲ್ಪ ಮಣ್ಣು ಹಾಕದೆ. ಇದು ಏನು ಗೊತ್ತಾ ನಿಮಗೆ ಗೊತ್ತಾ? ಇದು ಇದು ರೈತನ ಮಿತ್ರ ಅಂತಾರೆ. ನಮ್ಮಲ್ಲಿ ಏನಂತೀವಿ ಗೊತ್ತಾ, ಇದಕ್ಕೆ ಗೊಬ್ಬರದ ಗಿಡ ಅಂತೀವಿ. ನಮ್ದು ಬೇಲಿ ಸೈಡ್ ಎಲ್ಲ ಇರುತ್ತೆ, ತುಂಬಾನೇ ಇರುತ್ತೆ. ಇದು ತುಂಬಾನೇ ಬೆಸ್ಟು, ಗಿಡಗಳಿಗಂತೂ ತುಂಬಾನೇ ಬೆಸ್ಟು. ಅದಕ್ಕೆ ನಾನು ಇದ್ರದ್ದು ತಳದಲ್ಲಿ ಹಾಕ್ತಾ ಇದ್ದೆ, ಸ್ವಲ್ಪ ಮಣ್ಣು ಹಾಕಿದ್ನಲ್ಲ, ಮಣ್ಣದ ನಂತರ ಈ ಎಲೆಯನ್ನಷ್ಟೇ ಹಾಕ್ತಾ ಇದ್ದೇನೆ. ಇದು ರೈತನ ಮಿತ್ರ ಅಂದ್ರೆ ಆ
ಇದಕ್ಕೆ ಬೆಳೆ ಬೆಳಿಲಿಕ್ಕೆ ತುಂಬಾನೇ ಬೆಸ್ಟ್ ಇದು, ಆಯ್ತಾ? ಈಗ ನೋಡಿ ಈ ರೀತಿ ಮಾಡ್ಕೊಂಡೆ. ಒಂದ್ ಸ್ವಲ್ಪ ಹಾಕ್ಬೇಕು, ತುಂಬಾ ಅಂತೇನಲ್ಲ. ಅಂದ್ರೆ ಇದ್ರದ್ದು ಬುಡಕ್ಕೆ ಗಿಡ ಇದೆ ನೋಡಿ, ಎಲೆದು ಗಿಡ, ಎಲೆ ಬಳ್ಳಿ ಗಿಡ ಇದೆಯಲ್ವಾ, ಅದ್ರದ್ದು ಬುಡಕ್ಕೆ ಪೌಷ್ಟಿಕಾಂಶ ಸಿಗತ್ತೆ ನಂತರ. ಅದು ತುಂಬಾ ಎಲ್ಲ ಹಾಕ್ಬಾರ್ದು, ಸ್ವಲ್ಪ. ನೋಡಿ ಇದು ಇನ್ನೊಂದು ಚೀಲದಲ್ಲಿ ಇತ್ತಲ್ವಾ, ಅದು ಅದು ಕೂಡ ಎಷ್ಟು ಚೆನ್ನಾಗಾಗಿದೆ ಅಲ್ವಾ. ಇದು ತುಂಬಾನೇ ಚೆನ್ನಾಗಿ ಬೇರ್ ಬಂದಿದೆ. ಇದು ಮಳೆ ಬಿದ್ದಾಗ ನಾನು ಏನೇನೋ ಮಾಡಿ ಬದಿಸ್ಕೊಂಡು ಇಟ್ಕೊಂಡಿದ್ದೆ. ಹಾಗೆ ಇದು ತೆಂಗಿನಕಾಯಿಂದು ಮೇಲೆ ಜುಟ್ಟು ಬರುತ್ತೆ ನೋಡಿ, ಅದು ಅದನ್ನ ಸಣ್ಣದಾಗಿ ಈ ರೀತಿ ಮಾಡಿ ಬಿಡಿಸಿ ಇಟ್ಕೋಬೇಕು. ಹಾಗೆ ಇದ್ರ ಬಕೆಟ್ ಎಲ್ಲ ಇದೆ, ಈಗ ತೋರಿಸ್ತೇನೆ ನಾನು ನೋಡಿ. ಈಗ ಇದನ್ನ ಹಾಕ್ತಾ ಇದ್ದೇನೆ. ಇದು ಯಾಕೆ ಹಾಕ್ಬೇಕು ಗೊತ್ತಾ? ಇದು ಬೇರನ್ನ ಬೇಗ ಕೊಡತ್ತೆ, ಅಂದ್ರೆ ಬೇರು ತುಂಬಾನೇ ಆಗತ್ತೆ ಗಿಡಕ್ಕೆ, ಗೊತ್ತಾಯ್ತಾ? ನೀವು ಮಳೆಗಾಲದಲ್ಲಾದ್ರೂ ಕೂಡ ನೀವು ಗಿಡ ನೆಡುವುದಿದ್ರೆ ಇದೇ ರೀತಿ ನೀವು permanent ಆಗಿ ನೆಟ್ಕೋಬಹುದು. ಆದ್ರೆ ಬದುಕೋದು ಸ್ವಲ್ಪ ಕಷ್ಟ ಆಗತ್ತೆ ಮಳೆಗಾಲದಲ್ಲಿ. ನಾವು ಇದೆಲ್ಲ ಹಾಕಿ ನೆಟ್ಟಾಗ ನೀರ್ ನಿಲ್ಬಾರ್ದು. ನೋಡಿ ಈಗ ನಾನು ಏನ್ ಹಾಕ್ತಾ ಇದ್ದೆ ಗೊತ್ತಾ, ಈ ಒಣ ಸಗಣಿ ಎಲ್ಲ ಬಿದ್ದಿರತ್ತೆ ನೋಡಿ, ಅದನ್ನು ಪುಡಿ ಹಾಕಿದೆ. ಹಾಗೆ ಇದನ್ನು ನಾನೇ ಮಾಡಿದ ಗೊಬ್ಬರ ಇದು. ನಮ್ಮ ಮನೇಲಿ ಇರೋದು ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ, ಹಾಗೆ ಸ್ವಲ್ಪ ಮಣ್ಣು, ಹಾಗೆ ಈ ಎಲೆ ಎಲ್ಲ ಬಿದ್ದಿರತ್ತಲ್ವ, ದಪ್ಪ ಗಟ್ಟಿ ಎಲೆ, ಒಣ ಎಲೆ, ಇಂಥವೆಲ್ಲ ಹಾಕಿ ಗೊಬ್ಬರ ಮಾಡಿ ಇಟ್ಟದು. ಆ ಪುಡಿನೂ ಹಾಕ್ಬಿಟ್ಟೆ. ಹಾಗೆ ಈಗ ಗಿಡದ್ದು ಮಣ್ಣಿದೆ, ಅದೆಲ್ಲ ಉದುರಿಸ್ತಾ ಇದ್ದೇನೆ ನೋಡಿ ಈ ರೀತಿ. ಅದ್ರ ಮೇಲ್ಗಡೆ ಬೀಳ್ಬೇಕು. ಇದು ಏನಿದೆ ಈಗ ನಾನು ತಗೊಂಡಿದ್ನಲ್ಲ ಈ ಪಾಟ್ ತರದ್ದು, ಬಕೆಟ್ ತರದ್ದು, ಇದ್ರ ತುಂಬಾ ಹಾಕ್ಬಾರ್ದು, ಅದಕ್ಕೆ ಒಂದು ಅರ್ಧ ಆಗುವಷ್ಟು ಬಂದಿರ್ಬೇಕು. ಅಂದ್ರೆ ಅದಕ್ಕೆ ನಾವು ನಾಳೆ ನೀರ್ ಹಾಕಿದಾಗ ನೀರು ನಿಲ್ಲಬೇಕು, ಆ ರೀತಿ ನೆಡ್ಬೇಕಾಗತ್ತೆ. ಅಂದ್ರೆ ಒಂದು ಐದು ಇಂಚು ಗಿಡದ ಬುಡದಿಂದ ಕೆಳಗಡೆ ಐದು ಇಂಚು ಮಣ್ಣಿರ್ಬೇಕು, ಗಿಡಕ್ಕಿಂತ ಮೇಲೆ ಐದು ಇಂಚು ಮಣ್ಣಿರ್ಬೇಕು, ಅಷ್ಟೇ ಇರ್ಬೇಕು. ತುಂಬಾ ಇದ್ಕೊಳ್ಳೆ ಏನಾಗತ್ತೆ ಗೊತ್ತಾ, ಗಿಡಗಳು ಸತ್ತೋಗ್ಬಿಡತ್ತೆ, ಅದ್ರದ್ದು ಬೇರು ಟೈಟ್ ಆಗಿ ಸತ್ತೋಗ್ಬಿಡತ್ತೆ. ಅದಕ್ಕೆ ನೋಡಿ ಸ್ವಲ್ಪ ಮಣ್ಣು ಹಾಕ್ತಾ ಇದ್ದೇನೆ. ಇದು ಸ್ವಲ್ಪ ದಿನದ ನಂತರ ಈಗ ನಾವು ಮಾಡ್ತೀನಲ್ವಾ, ಈಗ ಅದೆಲ್ಲ ಹಾಕಿದ್ದೆ, ಎಲೆ ಎಲ್ಲ ಹಾಕಿದ್ನಲ್ವಾ, ಅದೆಲ್ಲ ಅಲ್ಲೇ ಸ್ವಲ್ಪ ಗೊಬ್ಬರ ತರ ಆಗಿ ಇನ್ನು ಕೆಳಗೋಗತ್ತೆ ನೋಡಿ. ಈಗ ಅಲ್ಲೇ ಜಾಗ ಮಾಡಿ ಇಟ್ಟೆ ನಾನು, ಒಂದು ನಾಲ್ಕು ಇಂಚು ನಾಲ್ಕು ಇಂಚಿಗೆ ಜಾಗ ಮಾಡಿ ಇಟ್ಟೆ, ಗಿಡವನ್ನು ಇಟ್ಟೆ. ಈಗ ಬೇರು ಸಮೇತ ಇಟ್ಟೆ. ಈಗ ಇದನ್ನಾದ್ರೂ ಅಷ್ಟೇ, ತುಂಬಾ ಮಣ್ಣಿದೆಯಲ್ವಾ, ಬೇರು ಸಮೇತ ಇದೆ ಇದಕ್ಕೆ. ಬೇರು ತುಂಬಾ ಚೆನ್ನಾಗಿ ಬಿಟ್ಕೊಂಡಿದೆ ನೋಡಿ. ಇದು ಮಳೆಗಾಲದಲ್ಲಿ ನೆಟ್ಟದ್ದು. ನಾವು ಮಳೆಗಾಲದಲ್ಲೂ ಕೂಡ ಇದೇ ರೀತಿ permanent ಆಗಿ ನೆಡಬಹುದು, ಆದ್ರೆ ಬೇರ್ ಬಂದಿರ್ಬೇಕಲ್ವಾ, ಬೇರ್ ಬಂದಿರೋದನ್ನ ಈ ರೀತಿ ಯಾವಾಗ ಬೇಕಾದ್ರೂ ನೆಡ್ಬಹುದು, ಆಯ್ತಾ? ಅಂದ್ರೆ ನಾವು ಈಗ ಬೇರ್ ಬರ್ದೇ ಇರೋದನ್ನ ನೆಟ್ಟಿ ಬೇರ್ ತರಿಸಿ ನೆಡ್ತಾ ಇರೋದು ಇದು, ಓಕೆನಾ? ನೋಡಿ ಈ ರೀತಿ ಆ ಇಡ್ಬೇಕು.
ಅಂದ್ರೆ ಆ ಬೇರಿದೆ ನೋಡಿ, ಗಿಡದ ಬೇರ್ಗಿಂತ ಕೆಳಗಡೆ ನಾಲ್ಕರಿಂದ ಐದು ಇಂಚು ಮಣ್ಣು ಹಾಗೆ ಗೊಬ್ಬರದ ಪುಡಿ ಎಲ್ಲ ಹಾಕಿದ್ನಲ್ವ, ಅಷ್ಟಿರ್ಬೇಕು. ಈಗ ನಾನು ಈ ರೀತಿ ಆದ ನಂತರ ಒಂದು ಐದು ಇಂಚ್ ಆಗುವಷ್ಟು ಮಣ್ಣು ಹಾಕ್ಬೇಕು. ಮಣ್ಣಿನ ಜೊತೆಗೆ ಏನೆಲ್ಲ ಹಾಕ್ಬೇಕು ಹೇಳ್ತೇನೆ. ಇದು ರೇತಿ ಗೊತ್ತಾ, ಇದು ಅಂದ್ರೆ ಮರಳು. ಇದು ತುಂಬಾನೇ ಬೆಸ್ಟ್, ಸ್ವಲ್ಪ ಆದ್ರೂ ಹಾಕ್ಲೇಬೇಕು, ಯಾವುದೇ ಗಿಡಕ್ಕಾದ್ರೂ ಅಷ್ಟೇ ಸ್ವಲ್ಪ ಹಾಕ್ಬೇಕು ಮರಳನ್ನ. ಇದೇನಾಗತ್ತೆ ಗೊತ್ತಾ, ಗಿಡಗಳಿಗೆ ತುಂಬಾನೇ ಬೆಸ್ಟ್. ಅಂದ್ರೆ ತುಂಬಾ ಗಟ್ಟಿಯಾಗಲ್ಲ, ಬುಡ ಎಲ್ಲ ಗಟ್ಟಿಯಾಗಿ ಬೇರು ಆ ಕಡೆ ಈ ಕಡೆ ಎಲ್ಲ ಹರಡತ್ತೆ ಈ ಇದನ್ನ ಹಾಕಿದ್ರೆ. ಓಕೆ, ನಾನು ನಾನ್ ಹೇಳ್ತಾ ಇರೋದು ನಿಮ್ಗೆ ಅರ್ಥ ಆಗ್ತಾ ಇದೆ ಅನ್ಕೊಂಡಿದ್ದೇನೆ. ಹಾಗೆ ಇದ್ರ ಮೇಲೆ ಮರಳು ಹಾಕಿದ್ನಲ್ಲ, ಒಂದ್ ಸ್ವಲ್ಪ ಒಂದ್ ಎರಡು ಮುಷ್ಟಿ ಅಂದ್ರೆ ಒಂದ್ ಐ ನಾಲ್ಕೈದು ಮುಷ್ಟಿ ಅಷ್ಟೇ ಹಾಕ್ಬೇಕು. ನಂತರ ಇದಕ್ಕೆ ಗೊಬ್ಬರದ ಪುಡಿ ನಾನೇ ಮಾಡೋದು, ಇದು ತರಕಾರಿ ಸಿಪ್ಪೆ ಎಲ್ಲ ಹಾಕಿ ಮಾಡೋದು, ಅದನ್ನು ಸ್ವಲ್ಪ ಹಾಕ್ತಾ ಇದ್ದೇನೆ ಅದ್ರದ್ದು ಬುಡಕ್ಕೆ. ನೋಡಿ, ಈ ರೀತಿ ಮಾಡ್ಬೇಕಾಗತ್ತೆ. ಅಂದ್ರದು ಈ ಗಿಡದ ಕೆಳಗಡೆನೂ ಕೂಡ ಅದಕ್ಕೆ ಬೇಕಾಗಿರುವಂತದ್ದು ಸಿಕ್ಕಿದೆ ಆಯ್ತಾ. ಅದು ಬೇರೆಲ್ಲ ಹರಡ್ಕೊಳ್ಳೋ ರೀತಿನೇ ಮಾಡ್ಬೇಕು. ಹಾಗೆ ಅದ್ರದ್ದು ಮೇಲ್ಗಡೆನೂ ಕೂಡ ಈ ರೀತಿ ಮಾಡ್ಬೇಕಾಗತ್ತೆ. ಈಗ ನೋಡಿ, ಈಗ ನಾನು ಒಣ ಎಲೆ ಅಂದ್ರೆ ಇಲ್ಲೇ ನಮ್ಮನೆ ಹತ್ರದಲ್ಲೆಲ್ಲ ಬಿದ್ದಿರತ್ತಲ್ವಾ, ಒಂದ್ ಚೀಲ ತುಂಬಿ ಇಟ್ಕೋಬೇಕಾಗತ್ತೆ. ಇದನ್ನ ಹಾಕ್ತಾ ಇದ್ದೇನೆ ಈಗ ಇದ್ರ ಮೇಲ್ಗಡೆ. ನಮ್ಗೆ ಈಗ ಗಿಡ ಇದೆ ನೋಡಿ, ಆ ಗಿಡಕ್ಕಿಂತ ಮೇಲೆ ಐದು ಇಂಚು ಐದು ಇಂಚಷ್ಟೇ ಬಂದಿರ್ಬೇಕು ಮಣ್ಣು. ಈಗ ನಿಮ್ಗೆ ಇದು ಎತ್ತರ ಆಯ್ತಲ್ವಾ, ತುಂಬಾ ಎತ್ತರ ಆಯ್ತು ಅನ್ಸ್ಬೋದು. ಅದೇನಾಗತ್ತೆ, ಒಂದ್ ನಾಲ್ಕು ದಿನದಲ್ಲಿ ಐದು ಇಂಚಿಗೆ ಹೋಗುತ್ತೆ ಅದು. ಈ ರೀತಿ ಎಲೆ ಎಷ್ಟು ಸುಮಾರು ಹಾಕ್ಬೇಕಾಗತ್ತೆ, ಒಂದ್ ಸ್ವಲ್ಪ ಎಲ್ಲ ಸುತ್ತಲೂ ಹಾಕಿ ನೀಟಾಗಿ ಹಾಕ್ಬೇಕು. ಈಗ ಇದ್ರ ಮೇಲೆ ನಾನು ಮಣ್ಣು, ಡ್ರೈ ಮಣ್ಣನ್ನು ಹಾಕ್ತಾ ಇದ್ದೇನೆ. ಇದು ಹೊಸ ಮಣ್ಣು ಇದು, ಅಂದ್ರೆ ಈಗ ಮತ್ತೆ ಹಳೆ ಮಣ್ಣು ಬೇಡ, ಓಕೆನಾ? ಅದಕ್ಕೆ ಪವರ್ ಇರಲ್ಲ, ಹಳೆ ಮಣ್ಣಿಗೆ ಅಷ್ಟು ಪವರ್ ಇಲ್ಲ. ಆ ಹಳೆ ಮಣ್ಣನ್ನ ನಾವು ಮತ್ತು ಗೊಬ್ಬರದ ರೂಪದಲ್ಲಿ ನಾವು ಮಾಡ್ಕೋಬಹುದು. ಆ ಹಳೆ ಮಣ್ಣನ್ನು ಕೂಡ ನಾವು ಚೀಲಲ್ಲಿ ತುಂಬಿಟ್ಕೊಂಡ್ರೆ ಇನ್ಯಾವುದೋ ಒಂದು ಗಿಡಕ್ಕೆ ಬರುತ್ತೆ. ಹಾಗೆ ಇದಕ್ಕೆ ಸಗಣಿ ಇದೆ, ಒಣದು ಸಗಣಿ ಇರತ್ತಲ್ವ, ಅದನ್ನೆಲ್ಲ ನಾನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ನಿಮ್ಮಲ್ಲಿ ಅದೆಲ್ಲ ಸಿಗಲ್ಲ ಅಂದ್ರೆ ನೀವೇ ಮನೆಯಲ್ಲಿ ತರೆ ತಯಾರಿ ಮಾಡ್ಕೊಂಡಿರೋ ಗೊಬ್ಬರ. ಅಂದ್ರೆ ನೀವು ಮೊದಲಿನ ವಿಡಿಯೋ ನೋಡಿ, ಒಂದು ವಿಡಿಯೋ ಇದೆ ಗೊಬ್ಬರ ಯಾವ ರೀತಿ ಮಾಡ್ಬೋದು ಅನ್ಕೊಂಡು ಆ ರೀತಿ ಗೊಬ್ಬರ ಮಾಡ್ಬೋದು. ಇಲ್ಲಾಂದ್ರೆ ನೀವು ಕಮೆಂಟ್ ಮೂಲಕ ತಿಳಿಸಿ ಗೊಬ್ಬರ ಯಾವ ರೀತಿ ಮಾಡ್ಬೋದು ನಾವು ಮನೆಯಲ್ಲಿ ಅನ್ನೋದನ್ನ ವಿಡಿಯೋ ಮಾಡಿ ಹಾಕ್ತೇನೆ, ಓಕೆನಾ? ಈಗ ನೋಡಿ, ನಾನು ಈ ಎಲೆ ಮೇಲೆ ಮಣ್ಣು ಸ್ವಲ್ಪ ಜಾಸ್ತಿ ಮಣ್ಣನ್ನೇ ಉದುರಿಸ್ತೇನೆ. ಅಂದ್ರೆ ಐದು ಇಂಚಿಗೆ ಬರ್ಬೇಕಲ್ವಾ ಆ ಎಲೆ. ಇವತ್ತು ನಮ್ಗೆ ಮೇಲ್ಮೇಲ್ ಬಂದ ಹಾಗೆ ಅನ್ಸತ್ತೆ, ಅದು ಸ್ವಲ್ಪ ದಿನದಲ್ಲಿ ನೀರೆಲ್ಲ ಕುಡಿದು ಕುಡಿದು ಕೆಳಗ್ ಹೋಗ್ಬಿಡತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಮಣ್ಣನ್ನೇ ಹಾಕ್ಬೇಕು. ಅಂದ್ರೆ ಮಣ್ಣು ಒಂದ್ ಐದು ಇಂಚು ನಿಲ್ಲುವಷ್ಟು ಮಣ್ಣನ್ನ ಹಾಕ್ತಾ ಇರ್ಬೇಕು, ಹಾಕ್ತಾ ಇದೆ, ಸುತ್ತಲೂ ಹಾಕ್ಬೇಕಾಗತ್ತೆ. ಈ ರೀತಿ ಮಾಡಿದಾಗ ಏನಾಗತ್ತೆ ಗೊತ್ತಾ, ಆ ಗಿಡದ ಬೇರೆಲ್ಲ ಹರಡಿಕೊಂಡು ತುಂಬಾನೇ ಚೆನ್ನಾಗಿ ಬೆಳೆಯತ್ತೆ. ಹಾಗೆ ಹ್ಮ್ ತುಂಬಾ ಚೆನ್ನಾಗಿ ನೀಟಾಗಿ ಬೆಳೆಯುತ್ತೆ ಅದು. ಅದು ಬೆಳಿಲಿಕ್ಕೂ ಕೂಡ ಅದ್ರದ್ದು ಬೇರಿಗೆ ತುಂಬಾನೇ ಉಪಯೋಗ ಆಗತ್ತೆ. ಈ ರೀತಿ ಸ್ವಲ್ಪ ದೊಡ್ಡದು ಬೇಕಾಗತ್ತೆ ಆಯ್ತಾ. ಮತ್ತೆ ನಾವು ಇದನ್ನ ಬೇರೆ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕು ಅಂದ್ರೆ ಬೇರೆ ಯಾವ್ದೋ ಒಂದು ಪಾಟಲ್ಲಿ ಹಾಕ್ಬೇಕು. ಚಿಕ್ಕದಿದೆ ಪಾಟು, ಆ ರೀತಿ ಇಲ್ಲ, ಇದೊಂದು ಪಾಟಲ್ಲೇ ನಾವು ಚೆನ್ನಾಗಿ ನಾವು ಎಲೆ ಬಳ್ಳಿಯನ್ನ ಮಾಡ್ಕೋಬಹುದು. ನಮ್ಮ ಮನೇಲಿ ಏನಾದ್ರೂ ಪೂಜೆ ಎಲ್ಲ ಇರತ್ತಲ್ವಾ, ಅಂತ ಟೈಮಲ್ಲಿ ಅರ್ಜೆಂಟಿಗೆಲ್ಲ ಬೇಕಾಗತ್ತೆ ಆಯ್ತಾ. ಇದು ಬದುಕೋದೇ ತುಂಬಾ ಕಷ್ಟ, ಹಾಗೆ ಬದುಸ್ಕೊಳ್ಳೋದು ತುಂಬಾನೇ ಕಷ್ಟ. ಎಲ್ಲರೂ ನೆಟ್ಟಿದ್ರೆ ಬದುಕಲ್ಲ ಅಂತಾರೆ, ಹಾಗೇನಿಲ್ಲ. ಅದನ್ನ ನೆಡುವ ರೀತಿನೇ ಇದೆಯಲ್ವಾ, ಆ ರೀತಿ ನಾವು ನೆಡಬೇಕು. ಮೊದ್ಲಿಗೆ ಅದಕ್ಕೆ ನಾವು ಬೇರನ್ನ ತರ್ಸ್ಕೊಂಡು ನಂತರ ಈ ರೀತಿ ನಾವು ಅದಕ್ಕೊಂದು ಜಾಗ ಅಂತ ರೆಡಿ ಮಾಡ್ಬೇಕು. ನೋಡಿ, ನಾನೀಗ ಮಣ್ಣು ಹಾಕ್ತಾ ಇದ್ದೀನಲ್ವಾ, ನೀವು ನಂದು ಈ ವಿಡಿಯೋ ನಿಮ್ಗೆ ದೊಡ್ಡ ಅನ್ಸ್ಬೋದು, ಆದ್ರೆ ಇದು ಹೀಗೆ ಸ್ಟೆಪ್ ಬೈ ಸ್ಟೆಪ್ ಮಾಡ್ಬೇಕಲ್ವಾ, ಅದಕ್ಕೆ ನಾನು ನಿಮ್ಗೆ ತಿಳಿಯೋ ರೀತಿಲಿ ಹೇಳ್ತಾ ಇದ್ದೇನೆ. ಈ ರೀತಿ ಮಾಡ್ಬೇಕು. ಸ್ವಲ್ಪ ಮಣ್ಣು ಹಾಕಿದ್ರೆ ಆಯ್ತು. ಒಳಗಡೆ ನೋಡಿ ಎಲೆ ಇದೆ, ಗೊಬ್ಬರ ಇದೆ, ಹಾಗೆ ಆ ಸೊಪ್ಪು ಇದೆ, ರೈತನ ಮಿತ್ರ ಸೊಪ್ಪಿದೆ, ಸಗಣಿ ಮತ್ತು ಪುಡಿ ಇದೆ. ಈಗ ನೋಡಿ ಏನಾಗ್ತಾ ಇದ್ದೇನೆ ಗೊತ್ತಾ, ಇದು ಮೇಲ್ಗಡೆ ಹಾಕ್ಬೇಕಾಗತ್ತೆ. ತೆಂಗಿನಕಾಯಿನ ಜುಟ್ಟು ಮೇಲ್ಗಡೆ ಹಾಕ್ಬೇಕು. ಯಾಕೆ ಗೊತ್ತಾ, ತಂಪಿರತ್ತೆ ಇದು ಆ ಗಿಡಕ್ಕೂ ಗಿಡನ ಬೇರಿಗೂ. ನಾವೀಗ ಸ್ವಲ್ಪ ನೀರ್ ಹಾಕಿದ್ರು ಕೂಡ ಅದನ್ನ ಹಾಕಿದಾಗ ತಂಪಿರತ್ತೆ. ಆ ಮಣ್ಣು ತುಂಬಾ ಬಿಸಿ ಆಗ್ಲಿಕ್ಕೆ ಕೊಡಲ್ಲ, ಗಿಡಗಳಿಗೂ ತಂಪನ್ನ ನೀಡುತ್ತೆ ಇದು. ಈ ರೀತಿ ಆ ತೆಂಗಿನಕಾಯಿನ ಜುಟ್ಟನ್ನ ಸಣ್ಣ ಸಣ್ಣದಾಗಿ ಕಟ್ ಕಟ್ ಮಾಡಿ ಸುತ್ತಲೂ ಅದ್ರದ್ದು ಬುಡ ಇದೆ, ಅದ್ರದ್ದು ಸುತ್ತಲೂ ಇಡ್ಬೇಕಾಗತ್ತೆ. ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿದ್ರು ಓಕೆ, ಏನಾಗಲ್ಲ ಅಂತೂ ಅದ್ ಮೇಲಿರ್ಬೇಕು ಅಷ್ಟೇ. ತುಂಬಾನೇ ತಂಪಾಗಿ ಇರತ್ತೆ ಗಿಡ. ಹಾಗೆ ನಾವು ಇದಕ್ಕೆ ಮತ್ತೆ ಮುಂದೆ ಯಾವಾಗ್ಲೂ ಇದಕ್ಕೆ ಮತ್ತೆ ಮಣ್ಣು ಹೊಸ ಮಣ್ಣು ಹಾಕ್ಬೇಕು ಹಾಗೇನೂ ಇಲ್ಲ ಗೊತ್ತಾ. ನಿಮ್ಗೇನಾದ್ರೂ ಈ ಗಿಡ ಹೀಗ್ ಮಾಡಿದಾಗ ಆ ಮಳೆಗಾಲದಲ್ಲಿ ಕೊಳ್ತೋಗೋ ಚಾನ್ಸಸ್ ಇರುತ್ತೆ. ಅವಾಗ ಏನ್ ಮಾಡ್ಬೇಕು ಗೊತ್ತಾ, ಈ ಪಾಟ್ ಇದೆ ನೋಡಿ, ಅದಕ್ಕಿಂತ ಮೇಲ್ ಬರ್ಬೇಕು ಮಣ್ಣು, ಅಷ್ಟು ಮೇ ಅಷ್ಟು ಮಣ್ಣು ಹಾಕಿ ಇಡ್ಬೇಕಾಗತ್ತೆ. ಮಳೆ ಬಿದ್ರೂ ಕೂಡ ನೀರು ಕೆಳಗಡೆ ಹರಿದೋಗ್ಬಿಡತ್ತೆ. ಈ ರೀತಿ ಮಾಡ್ಬೇಕು. ಮಳೆಗಾಲದ ನಂತರ ಅದಷ್ಟು ಮಣ್ಣನ್ನ ತೆಗೆದು ಸ್ವಲ್ಪ ಏನಾದ್ರೂ ಹಾಕ್ಬೇಕು ಅದಕ್ಕೆ, ಲಿಕ್ವಿಡ್ ಏನಾದ್ರೂ ನಾವೇ ಮನೇಲಿ ರೆಡಿ ಮಾಡಿದ ಗೊಬ್ಬರ ಹೀಗೆಲ್ಲ ಏನಾದ್ರೂ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ಆಯ್ತು. ನೋಡಿ ಎಷ್ಟು ಚೆನ್ನಾಗಾಯ್ತಲ್ವಾ, ಬೇರು ಕೂಡ ಅದ್ರ ಒಳಗೆ ಇರುತ್ತೆ. ಮತ್ತೆ ಇದಕ್ಕೆ ಸಣ್ಣ ಸಣ್ಣ ಹೋಲ್ ಹೊಡಿಬೇಕು ಅಂತೇನಿಲ್ಲ ಈ ಬಕೆಟಿಗೆ ಕೆಳಗಡೆ, ಯಾಕಂದ್ರೆ ಮಳೆಗಾಲದಲ್ಲಿ ನೀರು ಹೊರಗಡೆ ಹೋಗೋ ರೀತಿ ಮಾಡ್ಕೊಡ್ಬೇಕಾಗತ್ತೆ. ಈ ಬೇಸಿಗೆಲಂತೂ ಎಷ್ಟು ನೀರು ಹಾಕಿದ್ರು ಕೂಡ ಅಲ್ಲೇ ತಂಪಿರತ್ತಲ್ವಾ. ನೋಡಿ ಈ ರೀತಿ ಸ್ವಲ್ಪ ಮಣ್ಣು ಹಾಕಿ ನೀರ್ ಹಾಕಿ ಎಲ್ಲ ಇಟ್ಟಿದೆ. ಇನ್ನೊಂದು ನಾಲ್ಕು ದಿನದಲ್ಲಿ ನಾವು ನೋಡಿದಾಗ ಸ್ವಲ್ಪ ಕೆಳಗಡೆ ಹೋಗಿರತ್ತೆ ಅದು, ಅಂದ್ರೆ ಆ ಎಲೆ ಎಲ್ಲ ಕೊಳೆತು ಕೊಳೆತು ಹ್ಮ್ ಕೆಳಗಡೆ ಹೋಗಿರತ್ತೆ. ತುಂಬಾ ನೀಟಾಗಿ ಬೆಳೆಯುತ್ತೆ, ಓಕೆನಾ. ಹ್ಮ್ ಇದನ್ನೀಗ ನಾವು ನಮ್ಮ ಮನೆಯ ಪಕ್ಕ ಕಿಟಕಿ ಇರುತ್ತೆ, ಅಂದ್ರೆ ಹೊರಗಡೆ ಕಿಟಕಿ, ಪ್ಯಾಸೇಜು ಇಂಥವೆಲ್ಲ ಇರ್ತದಲ್ಲ, ಅಲ್ಲಿ ನಾವು ತಕೋಗಿಟ್ಟಾಗ ಒಂದು ಕಬ್ಬಿಣದ ರಾಡು ಅಥವಾ ಒಂದು ಕೋಲಿದ್ರೆ ಕೋಲು ಕೊಟ್ಟಿ ಕಟ್ಟಿಬಿಟ್ರೆ ಅದು ಹಬ್ತಾ ಹೋಗುತ್ತೆ. ನೋಡಿ, ಈ ರೀತಿ ನಾವು ನೀರು ಈ ಬೇಸಿಗೆಯಲ್ಲಿ ನೀರು ಹಾಕಿದ್ರೆ ತಂಪಾಗೇ ಇರುತ್ತೆ, ಮಳೆಗಾಲದಲ್ಲಿ ಬೇರೆ ರೀತಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಯಾಕಂದ್ರೆ ಇದರಲ್ಲೇ ನಿಮ್ಗೆ ಏನಾದ್ರೂ ಕನ್ಫ್ಯೂಸ್ ಇದ್ರೆ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ನಾನು ಅದಕ್ಕೆ ಉತ್ತರ ಕೊಡ್ತೇನೆ. ನೋಡಿದ್ರಲ್ಲ, ಇಷ್ಟೇ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡುವವರಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.